Madhuswamy ಅವರ ಮಾತುಗಳನ್ನ ನೀವು ಕೇಳಿಸ್ಕೊಳ್ತಾ ಇದ್ದೀರಿ. ಹಾಗಾದ್ರೆ ಕಾಂಗ್ರೆಸ್ ಸೇರುವ ಬಗ್ಗೆ ಸುಳುವನ್ನ ಕೊಡ್ತಾ ಇದ್ದಾರಾ ಪರೋಕ್ಷವಾಗಿ ಮಾಧುಸ್ವಾಮಿ ಅನ್ನುವಂತ ಪ್ರಶ್ನೆ ಎದುರಾಗುತ್ತೆ. ಒಂದೆರಡು ಕಾಂಗ್ರೆಸ್ ಮುಖಂಡರ ಜೊತೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯ ಜೊತೆ ಕೂಡ ಸಂಪರ್ಕದಲ್ಲಿದ್ದಾರೆ ಎನ್ನುವಂತ ಚರ್ಚೆಗಳು ಓಡಾಡ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗೋದು ಪಕ್ಕಾ ಆಗುತ್ತಾ? ಹಾಗಾದ್ರೆ ನಾನು ಕಾಂಗ್ರೆಸ್ಗೆ ಬರ್ತೀನಿ ಅಂತ ಕಮಿಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಮಾಧುಸ್ವಾಮಿ. ಮನೆಗೆ ಬಂದಾಗ ಸೌಜನ್ಯವಾಗಿ ಮಾತನಾಡಿಸಿದ್ದೇನೆ ಅಷ್ಟೇ ಕಾಂಗ್ರೆಸ್ ನಾಯಕರನ್ನ, ಆದ್ರೆ ಕಾಂಗ್ರೆಸ್ಗೆ ಬರ್ತೀನಿ ಅಂತ ನಾನು ಎಲ್ಲೂ ಹೇಳಿಲ್ಲ. ತುಮಕೂರಿನಲ್ಲಿ ಮಾಜಿ ಸಚಿವ ಮಾಧುಸ್ವಾಮಿ ಅವರು ಈ ರೀತಿ ಹೇಳಿದ್ದಾರೆ. ಆದ್ರೆ ಒಂದಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ, ಕಾಂಗ್ರೆಸ್ ನಾಯಕರ ಜೊತೆ ಸಂಪರ್ಕವನ್ನ ಇಟ್ಕೊಳ್ತಾ ಇರೋದನ್ನ ನೋಡ್ತಾ ಇದ್ರೆ, ಅವರ ಅಸಮಾಧಾನ ಹೆಚ್ಚಾಗ್ತಾ ಇರೋದನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ಗೆ ಬಹುತೇಕವಾಗಿ ಸೇರಬಹುದು ಅನ್ನುವಂತ ಚರ್ಚೆಗಳು ಕೂಡ ಆಗುತ್ತೆ. ಮಾಧುಸ್ವಾಮಿ ಅವರ ಮುಂದಿನ ನಡೆ ಏನು ಅನ್ನೋದು ಈಗಲೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ.
ನನಗೆ ಬಾಯ್ಬಿಟ್ಟು ಹೇಳ್ಬೇಕಂದ್ರೆ ಪ್ರಮುಖವಾದವ್ರು ಮಾಡಿಲ್ಲ, ಅದಕ್ಕೆ ನಾನು ನಿಮ್ಗೇನು ಹೇಳಕ್ ಹೋಗಿಲ್ಲ. ನೀವು ಹೇಳೋ ಮಟ್ಟದವ್ರು ಯಾರೂ ನನ್ನ ಸಂಪರ್ಕ ಮಾಡಲಿಲ್ಲ. ಬೇರೆ ಬೇರೆಯವ್ರು ಮಾಡಿದ್ದಾರೆ, ಅವ್ರ ಹೆಸರುಗಳೆಲ್ಲ ಇಲ್ಲಿ ತಗೊಳೋದು ಬೇಡ. ಅವ್ರು ಮಾಡೋ ನಿರ್ಧಾರದಿಂದ ಕಾಂಗ್ರೆಸ್ಸಲ್ಲಿ ತೀರ್ಮಾನಗಳಾಗ್ತವೆ ಅಂತ ನಾನು ಭಾವಿಸೋಕ್ಕಾಗಿಲ್ಲ. ಆ ಚರ್ಚೆಗಳು ಬೇಡ ಅಂತ ಅಷ್ಟೇ ನಾನು ಹೇಳೋದು. ತೀರ್ಮಾನ ತಗೋಣ ಅಂತವ್ರು ಯಾರೂ ಮಾಡಿಲ್ಲ. ಸುಮ್ ಸುಮ್ಮನೆ ನಾನು ಹೆಂಗ್ ಮಾತಾಡೋದು? ತೀರ್ಮಾನ ತಗ ನೀವು ಹೇಳ್ತಿರ್ತೀರಲ್ಲ, ಶಿವಕುಮಾರ್ ಮಾತಾಡೋರೆ, ಪರಮೇಶ್ ಮಾತಾಡೋರೆ, ಸಿದ್ದರಾಮಯ್ಯನವ್ರು ಮಾತಾಡೋರೆ ಅಂತ, ಅವ್ಯಾವ ಆಗಿಲ್ಲಪ್ಪ. ಸುಮ್ಮನೆ ಯಾಕೆ ಪಬ್ಲಿಷ್ ಮಾಡ್ಕೊಂಡು ಹೋಗ್ತಿದಾರೋ ನಂಗೆ ಗೊತ್ತಿಲ್ಲ, ಆಗಿದ್ರೆ ಹೇಳ್ತಿದ್ದೆ. ಕಾಂಗ್ರೆಸ್ ಅಲ್ಲಿ.